ಹೆಸರು ಮಹಾದೇವ್ ಅಂತೇಳಿ.
ಹಾಂ.
ನಾವು ಇದು ಹೋಟ್ಲ್ ಕಟ್ತಾಯಿದ್ದೆವು.
ಹ್ಞೂ.
ಹೋಟ್ಲು ಹೆಸರು ಶ್ರೀ ಘಾಟಿ ಸುಬ್ರಹ್ಮಣ್ಯ ಕೆಫೆ ಅಂತೇಳಿ.
ಹಾಂ ಹಾಂ.
ನಮ್ಮದು ಒಂದು 2.5-3 ಟನ್ ಸ್ಟೀಲ್ ಇತ್ತು.
ಹ್ಞೂ
ನಿನ್ನೆ ನೈಟಲ್ಲಿ ಲೇಬರ್ ಇದ್ದಿದ್ದಿಲ್ಲ, ಅದಕ್ಕೆ ಕ್ಯಾಮ್ರಾ ಫಿಟ್ ಮಾಡಿದ್ದೆವು.
ಹ್ಞೂ ಹ್ಞೂ
ನೈಟ್ 12:30 1 ಗಂಟೆವರೆಗೂ ನಾನು ಅಲರ್ಟಲ್ಲೇ ಇದ್ದೆ, ಕ್ಯಾಮ್ರಾ ನೋಡ್ತಾ ಇದ್ದೆ.
ಹ್ಞೂ.
1 ಗಂಟೆ ಮೇಲೆ ಆಫ್ಲೈನ್ ಆಗಿಬಿಡ್ತು.
ಹಾಂ ಹಾಂ.
ಬೆಳಗ್ಗೆ ಎದ್ದು ನೋಡಿದ್ರೆ ಲೇಬರ್ ಫೋನ್ ಮಾಡಿಬಿಟ್ರು, ಸರ್ ಎಲ್ಲ ಕಳ್ತನ ಆಗಿದೆ, ಸ್ಟೀಲ್ ಹೋಗಿದೆ, ಇವ್ರದ್ದೆಲ್ಲ ಜಾಕ್ ಹೋಗಿದೆ ಅಂತ ಲೇಬರ್ ಹೇಳಿದ್ರು.
ಹ್ಞೂ ಹ್ಞೂ.
ಅದಕ್ಕೆ ಮತ್ತೆ CC camera ಹೊಡೆದು ಇಲ್ಲಿ ಬಿದ್ದಿತ್ತು, ಅಲ್ಲಿ ಇದ್ದಿದ್ದಿಲ್ಲ, ಅಲ್ಲಿ ಮರ ಎಲ್ಲ ಆ ಥರ ಎಲ್ಲ ಇದು ಒಟ್ಟು ಏನೂ ಇಲ್ಲ, ಅಷ್ಟೇ ಹಂಗೆ ಹಂಗ್ಬಿಟ್ಟಿದೆ.
ಹಾಂ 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 ಹಾಂ
ಅದು ಎಲ್ಲ ತೆಗೆದು ಬಿಸಾಕ್ಬಿಟ್ಟಿದ್ದಾರೆ, ಕೀ ಬಂದು ಇಲ್ಲಿ ಒಳಗಡೆ ಬಿಸಾಕಿದ್ದಾರೆ.
ಹಾಂ ಹಾಂ
ಈ ಥರ ಆಗಿದೆ ನೋಡಿ ಸರ್. ಏನು ಮಾಡ್ತೀರ?
ಹಾಂ ಹಾಂ ಹಾಂ. ಎಷ್ಟು ಗಂಟೆಯಲ್ಲಿ ಆಗಿರ್ಬೋದು?
1 ಗಂಟೆ ಮೇಲೇ, ನೈಟ್ 1 ಗಂಟೆ ಮೇಲೆ ಆಗಿದೆ.
ಹಾಂ ಹಾಂ ಹಾಂ. ಯಾರು ಅಂತ ಗಾಡಿ ಏನೇನೋ ಗೊತ್ತಾಯ್ತಾ? ಯಾವ ಗಾಡೀಲಿ ಎತ್ಕೊಂಡು ಹೋಗಿದ್ದಾರೆ ಅಂತ?
ಗಾಡಿ ಏನು ಗೊತ್ತಾಗಿಲ್ಲ.
ಇನ್ನೂ ಏನು
ಹಾಂ
ಇವಾಗ ಒಂದು ಚಿಪ್ ಇದೆ, ಆ ಚಿಪ್ ರೇಟ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಒಂದು
ಕೊಟ್ಟಿಲ್ಲ, ಅದು ಇದು ಕೊಡಬೇಕಷ್ಟೆ.
ಹಾಂ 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 ಹಾಂ.
ಹೋಪು, ಅದರಲ್ಲಿ ಇರ್ಬೋದು ಅಂತೇಳಿ.
ಎಷ್ಟು ಮೌಲ್ಯ ಸರ್ ಅದು ಕಬ್ಬಣ?
1.5-2 ಲಕ್ಷ, 1.5-2 ಲಕ್ಷ ಇದೆ.
ಹ್ಞೂ ಹ್ಞೂ. ಹಾಂ
ಒಳಗಡೆ ಸಾಮಾನು ಒಯ್ದಿದ್ದಾರೆ, ರೂಮಲ್ಲಿರೋ ಸ್ವಲ್ಪ ಸಾಮಾನು ಒಯ್ದಿದ್ದಾರೆ, ಮರ ಗಿರ ಎಲ್ಲ ಸ್ಟೀಲು ಮತ್ತು ಬೈಂಡಿಂಗ್ ವೈರ್ ಇತ್ತು, ಬೈಂಡಿಂಗ್ ವೈರ್ ಬಂಡಲ್ ಒಯ್ದಿದ್ದಾರೆ.
ಹಾಂ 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 ಹಾಂ
ಇದೇ ಒಂದು 2 ಲಕ್ಷ ಹತ್ತತ್ರ ಇದೆ ನೋಡಿ, ಸಾಮಾನು ಒಯ್ದಿದ್ದಾರೆ.
ಹಾಂ ಹಾಂ ಹಾಂ. ಓಕೆ, ನಿಮ್ಮ ಹೆಸರು?
ಹೆಸರು ಮಹಾದೇವು.
ಹಾಂ
ಇದು ನಮ್ಮದು, ಇದು ಬಂದು ನಮ್ಮ ಅಕ್ಕನ ಹೆಸರಲ್ಲಿ ಕಟ್ತಾ ಇರೋದು, ಸುನಂದ ಅಂತೇಳಿ ಅವ್ರ ಹೆಸರಲ್ಲಿ ಕಟ್ತಾ ಇರೋದು.
ಹಾಂ. ಹೋಟೆಲ್.
ಹೋಟ್ಲ್ ಹೆಸರು ಶ್ರೀ ಘಾಟಿ ಸುಬ್ರಹ್ಮಣ್ಯ ಅಂತೇಳಿ.
ಹಾಂ ಹಾಂ. ಓಕೆ ಸರ್. ಹಾಂ, ಓಕೆ, ಹೇಳಿ ಸರ್.
ಬೆಳಗ್ಗೆ 6:30ಗೆ ಬಂದ್ವಿ.
ಹಾಂ.
ನಮ್ಮ 40 ಜಾಕ್ ಇದ್ವು.
ಹ್ಞೂ.
ಬರ್ತಿದ್ದಂಗೆ ಕಂಬಿ ಎಲ್ಲ ಖಾಲಿ ಆಗಿದ್ದು, ಒಳಗೆ ಐಟಮ್ ಹೋಗಿ ನೋಡ್ತಾಯಿದ್ರೆ ಜಾಕ್ಗಳು 50 ಜಾಕ್ ಹೋಗಿದೆ
ಹಾಂ ಹಾಂ. ಎಷ್ಟು ಮೌಲ್ಯ ಸರ್ ಅದು?
ಸರ್. ಅದೊಂದು ಜಾಕ್ 4,000, ಒಂದು ಜಾಕ್ 4,000.
ಹಾಂ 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 ಹಾಂ.
ಅದು 16 ಅಡಿ ಜಾಕ್ಗಳು, 50 ಜಾಕ್ ಇದಾಗಿದೆ.
ಇಲ್ಲಿ ಏನು ಕೆಲಸ ಮಾಡ್ತಾಯಿದ್ರಿ ಸರ್ ನೀವು?
ನಾವು ಇಲ್ಲಿ ಸೆಂಟ್ರಿಂಗ್ ಕೆಲಸ ಮಾಡ್ತಾಯಿದ್ವಿ. ನೆನ್ನೆ ಸಾಯಂಕಾಲ 6:30ವರೆಗೂ ಕೆಲಸ ಮಾಡಿದ್ದೀವಿ ಇಲ್ಲೇ.
ಹಾಂ
6:30 ಕೆಲಸ ಮಾಡೋದು, ಬೆಳೆ ನೈಟ್ ಹೋದ್ವಿ ಮನೆಗೆ.
ಹಾಂ
ಬೆಳಗ್ಗೆ ಐಟಮ್ ತೊಗೊಂಡು ಕೆಲಸ ಮಾಡೋಣ ಅಂತ ಬಂದರೆ ಜಾಕ್ ಇರಲಿಲ್ಲ.
ಹಾಂ. ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್ ಇಲ್ಲಿ ಕಳ್ತನ ಆಗಿರೋದು?
ನಮ್ಮ ಐಟಮೇ ಇರಲಿಲ್ವಲ್ಲ ಇಲ್ಲಿ.
ಹಾಂ ಹಾಂ
ಇಲ್ಲಿ ಬೆಳಗ್ಗೆ ಕೆಲಸಕ್ಕೆ ಅದೇ ಬೇಕಾಗಿದ್ದಿದ್ದು, ಅದೇ ಐಟಮ್ ಇಲ್ಲಿ ಇಲ್ಲಿದ್ದಕ್ಕೆ ನಮಗೆ ಗೊತ್ತಾಯಿತು.
ಹಾಂ.
ಆವಾಗ ನೋಡಿದ್ರೆ ಕ್ಯಾಮ್ರಾ ಇಲ್ಲ, ಕಂಬಿ ಇಲ್ಲ.
ಹ್ಞೂ.
ಆವಾಗ ಫೋನ್ ಮಾಡಿರೋದು.
ಹಾಂ ಹಾಂ.
ಹ್ಞೂ
ಎಷ್ಟು ನಿಮ್ಮ ಮೌಲ್ಯ ಸರ್, ಎಷ್ಟು ಆಗ್ಬೋದು?
ಸರ್, ಅಲ್ಲಿ ಇದಾಗಿ 2 ಲಕ್ಷ ಆಗುತ್ತೆ
ಹಾಂ ಹಾಂ. ಓಕೆ, ನಿಮ್ಮ ಹೆಸರು?
ಸರ್. ನಮ್ಮ ಹೆಸರು ಲೋಹಿತ್.